ಹಾಂ, ನಮಸ್ತೆ ವೀಕ್ಷಕರೇ. ಈಗ ಚಾರ್ವಾಕ ಸುದ್ದಿವಾಹಿನಿ ಆ, ಧಾರವಾಡದ ನಮ್ಮ ಏನು ನಮ್ಮ ಹಿರಿಯರು, ನಮ್ಮ ಮೇಷ್ಟ್ರ ಸಮನಾದಂಥ ಪ್ರಕಾಶ್ ಭಟ್ರವರ ಸಂಗಾತಿಯಾದಂಥ ಸುನಂದಾ ಮೇಡಮ್ ಅವರಿಗೆ, ಸುನಂದಾ ಪ್ರಕಾಶ್ ಅವರಿಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಇವರು ಬೇಸಿಕಲಿ ಬಿ ಎಸ್ ಸಿ ಮಾಡಿದವರು ಬಾಂಬೆನಲ್ಲಿ. ನಂತರ ಇವರು ಆ, ಮು- ಪ್ರಕಾಶ್ ಭಟ್ರ ಜೊತೆಗೆ ಜೊತೆಗೆ ಆ, ಒಂದು ಜೀವನಕ್ಕೆ ಸಂಗಾತಿಯಾಗಿ ಕಾಲಿಟ್ಟ ಮೇಲೆ ಇವರು ಹಣದ ಹಿಂದೆ ಹೋಗದೆ, ಸ- ಸಿರಿವಂತಿಕೆ ಹಿಂದೆ ಹೋಗದೆ, ಆ, ಸಾಮಾನ್ಯವಾಗಿ ಬದುಕಬೇಕು ಅನ್ನೋ ತೀರ್ಮಾನ ಮಾಡಿ ಇವರು ಜೊತೆಗಾದವರು. ಇವರು ಕಳೆದ ಹಲವಾರು ವರ್ಷಗಳಿಂದ ಕ ಧಾರವಾಡದಲ್ಲಿ ಇವರು ಆ, ದೇಸಿ ವಸ್ತುಗಳ ಉತ್ಪಾದನೆ ಉತ್ಪಾದನೆಯ ಆ, ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಲವಾರು ಸಮಾಜ ಸೇವೆಗಳಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಚಾರ್ವಾಕ ಸುದ್ದಿವಾಹಿನಿ ಅವರನ್ನು ಇವತ್ತು ಸಣ್ಣ ಚುಟುಕಾದ ಸಂದರ್ಶನ ಮಾಡುತ್ತೆ. ಆ, ನಮಸ್ತೆ ಮೇಡಮ್.
ನಮಸ್ತೆ, ನಮಸ್ಕಾರ.
ಮೇಡಮ್, ನಿಮಗೆ ಏನು ಅನ್ಸುತ್ತೆ ಒಟ್ಟಾರೆಯಾಗಿ ಇಷ್ಟು ವರ್ಷಗಳ ಕಾಲ ಪ್ರಕಾಶ್ ಭಟ್ರು ನಿಮ್ಮ ಕೆಲಸದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ನಮಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ.
ಹಾಂ.
ಅಂದರೆ ನಮ್ಮ ಜೀವನವನ್ನು ಸ್ವಲ್ಪ ನಾವು ಸಮಾಜಕ್ಕೆ ಕೊಡ್ಲಿಕ್ಕೆ ಆಯ್ತಲ್ಲ ಅಂತ ಹೇಳಿ.
ಹಾಂ ಹಾಂ ಹಾಂ. ಈಗ ನೀವು ಬಿ ಎಸ್ ಸಿ ಮಾಡುವಾಗ ನಿಮ್ಗೆ ಏನು ಕನಸಿತ್ತು?
ಅಂಥದ್ದೇನು ದೊಡ್ಡ ಕನಸೇನು ಕಾಣಲಿಲ್ಲ ನಾವು.
ಹಾಂ.
ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ನಾಲ್ಕು ಜನ ಹೌದು ಹೌದು ಅನ್ನೋಂಗೆ ಬದುಕಬೇಕು ಅಂತಿತ್ತು.
ಹಾಂ. ಹಾಂ. ಹಾಂ.
ಆ ಥರ ಜೀವನ ಆಗಿದೆ ನಮ್ಮದು.
ಈ ಪ್ರಕಾಶ್ ಭಟ್ರು ಇದಾರಲ್ಲ, ಅವರ ಇನ್ಫ್ಲೂಯೆನ್ಸ್ ನಿಮ್ಮ ಮೇಲೆ ಯಾವ ಥರ ಆಗಿದೆ?
ತುಂಬ ಅಂದರೆ ನನ್ನ ಜೀವನನೇ ಸ್ವಲ್ಪ ಮ- ಏನೋ ಐಡಿಯಾಲಜಿ ಇರಲಿಲ್ಲ.
ಹಾಂ. ಹಾಂ.
ಇವ್ರ ಜೊತೆ ಬಂದಮೇಲೆ ಅವರ ಅವ್ರ ಪ್ರಕಾರನೇ ನಂದು ವಿಚಾರಗಳು ಇದೆಲ್ಲ ಬೆಳೀತಾ ಹೋಯಿತು.
ಹಾಂ ಹಾಂ. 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 ಬೆಳೀತಾ ಹೋಯ್ತು, ಬೆಳೆ ಬೆಳೆ ಬೆಳೀತಾ ಬೆಳೀತಾ ಹೋಯ್ತು.
ಹೌದು.
ಈಗ ನೀವು ಈ ದೇಸಿ ಅಂಗಡಿ ಮಾಡಿದ್ರಲ್ಲ, ಸೊ ಇದರ ಅನುಭವ ಹೇಳಿ.
ಹ್ಞೂ. ಈಗ ಇಲ್ಲಿ ಧಾರವಾಡದಲ್ಲಿ ಹದಿನಾರು ವರ್ಷದಿಂದ ದೇಸಿ ಅಂಗಡಿ ನಾನೇ ನಡೆಸ್ತಾ ಇದ್ದೇನೆ.
ಹಾಂ. ಹಾಂ.
ಮೊದಲು ನಾನು ಮೊದಲೆಲ್ಲೂ ಕೆಲಸ ಮಾಡಿದವಳಲ್ಲ ನಾನು.
ಹಾಂ.
ಮನೆ ಮತ್ತು ಮಕ್ಕಳು, ನಮ್ಮ ಅಮ್ಮ ಇದ್ದರು ಜೊತೆಗೆ, ಅವ್ರ ಜೊತೆಗೆ ಮ ಇದು ಮಾಡ್ಕೊಂಡಿದ್ದೆ.
ಹಾಂ. ಹಾಂ ಹಾಂ. ಹಾಂ.
ಮಕ್ಕಳೆಲ್ಲ ದೊಡ್ಡವರಾದಮೇಲೆ ಏನಾದರೂ ಸಮಾಜಕ್ಕೆ ಅನುಕೂಲ ಆಗುವಂಥದ್ದು ಏನಾದ್ರು ಮಾಡಬೇಕು ಅಂತ ಮನಸ್ಸಲ್ಲಿತ್ತು.
ಹಾಂ.
ಅದಕ್ಕೆ ಸರಿಯಾಗಿ ನನಗೂ ಈ ಕೆಲಸ ಒದಗಿ ಬಂತು, ದೇಸಿ ಅಂಗಡಿ ನಡೆಸೋದು.
ಹಾಂ. ಹಾಂ. ಹಾಂ.
ಅದನ್ನು ಮಾಡ್ತಾಯಿದ್ದೇನೆ.
ಮಾಡ್ತಾ ಇದ್ದೀರಾ.
ಹ್ಞೂ.
ಸೊ ಅದರಿಂದ ಒಂದಿಷ್ಟು ದೇಸಿ ವಸ್ತುಗಳು ಜನ ಉಪಯೋಗ ಉಪಯೋಗಿಸಬೇಕು ಅನ್ನೋ ಒಂದು ಜಾಗೃತಿ ಮೂಡಿದೆ ಅಂತ ಹೇಳ್ತೀರಾ?
ಹೌದು, ಹೌದು.
ಹಾಂ, ಗ್ಯಾರಂಟಿ ಮೂಡಿದೆ.
ಹಾಂ, ಅಂದರೆ ನಮ್ಮ ವಿಚಾರನೂ ಅದೇ ಥರ ಇತ್ತಲ್ಲ, ಅಂದರೆ ಸಮಾಜಕ್ಕೆ ಅಂದರೆ ವಿರುದ್ಧವಾಗಿ ಹೋಗಬಾರ್ದು, ಸಮಾಜದಲ್ಲಿ ಇರುವಂಥದ್ದು ಸುತ್ತಮುತ್ತಲು ಇರುವಂಥ ವಸ್ತುವನ್ನೇ ಉಪಯೋಗಿಸ್ಕೊಂಡು ನಮ್ಮ ಜೀವನವನ್ನು ಕಟ್ಕೋಬೇಕು ಅಂಥೇಳಿ.
ಈಗ ನೀವು ಹಾಂ. ಹಾಂ ಹಾಂ. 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 ಹಾಂ ಹಾಂ.
ಆವಾಗ ಅಂಥ ವಿಚಾರ ಬಂದಾಗ ಈ ಪ್ರಾಡಕ್ಟ್ ನಮಗೆ ಭಾಳ ಖುಷಿ ಆಯಿತು, ಚರಕ ಅನ್ನೋದು.
ಹಾಂ ಹಾಂ ಹಾಂ. ಹಾಂ.
ಅಂದರೆ ಇದು ನೈಸರ್ಗಿಕವಾಗಿ ಬಣ್ಣ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಬಟ್ಟೆನ ತಯಾರು ಮಾಡ್ತಾರಲ್ಲ, ಅದನ್ನು ನೋಡಿ ಆ ಕಾನ್ಸೆಪ್ಟ್ ಭಾಳ ನಮಗೆ ಮನಸ್ಸಿಗೆ ಬಂತು.
ಹೌದು ಹೌದು ಹಾಂ ಹಾಂ
ಹಾಗಾಗಿ ಈ ಅವಕಾಶ ಪ್ರಸನ್ನ ಅವ್ರು ಕೇಳಿದಾಗ ಇಲ್ಲ ಅನ್ನಲಿಲ್ಲ, ನಾನು ಒಪ್ಕೊಂಡು ಶುರು ಮಾಡಿದೆ.
ಹಾಂ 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 ಅಂದರೆ ಆ ಕೆಲಸದಲ್ಲಿ ನಿಮಗೆ ಖುಷಿ ಕೊಡ್ತಾ ಇದೆ, ಖುಷಿ ಕೊಡ್ತಾ ಇದೆ.
ಖುಷಿಯಾಗಿದೆ. ಹೌದು, ತುಂಬ ಖುಷಿ. ಹ್ಞೂ,
ಒಂಥರ ನಿಮ್ಮ ಒಂದು ಹೆಂಗೆ ಜನರ ಜೊತೆಗೆ ಬೆರೆಯುವ ಒಂದು ಅವಕಾಶ ಸಿಗ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು.
ಮೇಡಮ್, ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ಸೇರಿಕೊಂಡು ಇದೇನೋ ಸಾವಯವ ಕೃಷಿ ಸಂತೆ ಏನೋ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದಿಷ್ಟು ಹೇಳಿ.
ಹ್ಞೂ, ಅದೇ ನಾವು ಅಂದರೆ ನಾವು ಯಾವಾಗಲೂ ನಾವು ನಮ್ಮ ಸುತ್ತಮುತ್ತಲು ಇರುವಂಥ ಇದು ಸಾಮಾನೆಲ್ಲ ಸಿಕ್ಕರೆ, ಈಗ ಊರಿಗೆ ಹೋದರೆ ಅಲ್ಲಿ ಕೆಂಪು ಅಕ್ಕಿ ತರೋದು, ಆಮೇಲೆ ಕೆಸುವಿನ ಸೊಪ್ಪು ತಂದ್ಕೊಂಡು ಅಡುಗೆ ಮಾಡೋದು ಎಲ್ಲ ಮಾಡ್ತಾ ಇರ್ತಿದ್ವಿ.
ಹ್ಞೂ ಹಾಂ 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 ಹಾಂ
ಹಾಗೆ ನಮ್ಮ ಫ್ರೆಂಡ್ಸಿಗೂ ಎಲ್ಲ ಹೇಳ್ತಾ ಇದ್ವಿ, ಹಿಂಗೆ ಹಿಂಗೆ ಮಾಡಬೇಕು ನಾವು, ಎಲ್ಲೆಲ್ಲಿಂದ ಸೋನಾ ಮಸೂರಿ ತಂದೆ ಆ ಥರ ಎಲ್ಲ ಮಾಡಬಾರ್ದು ಅಂತೇಳಿ.
ಹಾಂ ಹಾಂ ಹಾಂ
ಆವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ರು, ಹೌದು ನೀವೆಲ್ಲ ತಂದ್ಕೊಂಡು ಯೂಸ್ ಮಾಡ್ತೀರಿ, ನಾವು ಇಲ್ಲಿಯವರೇ, ನಮಗೇನು ನಮ್ಗೆ ಎಲ್ಲಿಂದ ಸೋರ್ಸ್ ಸಿಗಬೇಕು ಅಂತೇಳಿ ಹಾಗೆ ಕೇಳ್ತಾ ಇರ್ತಿದ್ವಲ್ಲ.
ಹಾಂ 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 ಹಾಂ
ಆವಾಗ ಈಗ ನಾವು ದೇಶಿ ಅಂಗಡಿ ಶುರು ಮಾಡಿದ್ವಿ.
ಹಾಂ
ಹೊರಗಡೆ ತುಂಬ ಜಾಗ ಎಲ್ಲ ಇತ್ತು, ಅದನ್ನು ಉಪಯೋಗಿಸ್ಕೊಂಡು ಏನಾದ್ರು ಮಾಡ್ಬೋದಲ್ಲ ನಾವು ಅಂಥೇಳಿ ನಮ್ಮ ಇವರು ಪ್ರಕಾಶ್ ಅವರು ರೈತರ ಜೊತೆಗೆ ತುಂಬ ಕೆಲಸ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಅವ್ರ ಜೊತೆಗೆ ಅವರ ರೈತರನ್ನು ಹುರಿದುಂಬಿಸ್ಕೊಂಡು ಸ್ವಲ್ಪ ತರಕಾರಿಯನ್ನೆಲ್ಲ ಬೆಳೆಸಿ ಇಲ್ಲಿ ತಂದು ಮಾರಾಟ ಮಾಡ್ಬೋದಲ್ಲ ಅಂತ ವಿಚಾರ ಬಂತು.
ಹಾಂ ಹಾಂ ಹಾಂ
ಹಾಗೆ ನಮ್ಮ ಒಂದು ಏಳೆಂಟು ಜನ ಫ್ರೆಂಡ್ಸು ಕೈ ಕೂಡಿಸಿದ್ರು.
ಹ್ಞೂ
ಇನಿಷಿಯಲಿ ನಾವೆಲ್ಲ ಒಂದೊಂದು ಮೂರು ಮೂರು ಸಾವಿರ ಹಾಕಿ ಸಂತೆ ಶುರು ಮಾಡಿಕೊಂಡ್ವಿ.
ಹ್ಞೂ ಹ್ಞೂ
ಕಡೆಗೆ ಅದನ್ನು ಎಲ್ಲ ಅವ್ರಿಗೆ ವಾಪಸ್ ಕೊಟ್ವಿ ನಾವು.
ಹಾಂ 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 ಹಾಂ
ಹಾಗೆ ಶುರು ಆಯಿತು ಅದು. ಈಗ ಆರ್ಗ್ಯಾನಿಕ್ ತರಕಾರಿಗಳು ಬರ್ತಾಯಿದೆ, ಆಮೇಲೆ ಕಾಳು ಕಡಿ ಬರ್ತದೆ, ಮತ್ತು ಜವಾರಿ ಎಗ್ ಅಂತ ಮೊಟ್ಟೆ ಅದು ಬರ್ತದೆ.
ಹಾಂ ಹಾಂ ಮೊಟ್ಟೆ, ಹಾಂ ಹಾಂ.
ತುಂಬ
ಈಗ ಕಾಳು ಕಡಿಗಳಲ್ಲಿ ಯಾವ ಥರದ ಬೇರೆ ಬೇರೆ ಥರದ ಕಾಳು ಕಡ್ಡಿಗಳು ವಿವರ ವಿವರವಾಗಿ ಹೇಳಬೇಕಲ್ಲ ಸರ್?
ಎಲ್ಲ ಥರದ್ದಿದೆ. ಅಂದರೆ ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ.
ಹಾಂ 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 ಹಾಂ
ಕಡಲೆಬೇಳೆಲಂತೂ ಒಂದು ಐದಾರು ವೆರೈಟಿ ಇದೆ.
ಹಾಂ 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 ಹಾಂ
ಆಮೇಲೆ ಅಕ್ಕಿ, ಕೆಂಪಕ್ಕಿ, ಈ ಇಂದ್ರಾಣಿ ಅಂತೇಳಿ, ಆಮೇಲೆ ಅಂಬೆಮೊರೆ, ಈ ಥರ ತುಂಬ ವೆರೈಟೀಸ್ ಇದೆ ಅಕ್ಕಿಯಲ್ಲೂ.
ಹಾಂ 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 ಅಂದರೆ ಇವನ್ನೆಲ್ಲ ನೀವು ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಲ್ಲಿ ತರಿಸ್ತೀರೋ ಅಥವಾ ಹೇಗೆ?
ಆ ಥರ ಎಲ್ಲ ಸಿಗ್ತದೆ. ಹಾಂ, ಅದೇ ಸುತ್ತಮುತ್ತಲು ಬೆಳೆದ ರೈತರೇ ತಗೊಂಡು ಬರ್ತಾರೆ.
ಹಾಂ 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 ಸೊ
ಹೆಚ್ಚಾಗಿ ಇಲ್ಲೇ ಹತ್ತಿರದವ್ರು, ಹತ್ತಿರದ ರೈತರೇ ಬಂದು ಮಾರಾಟ ಮಾಡ್ತಾರೆ.
ಮಾರಾಟ ಮಾಡ್ತಾರೆ.
ಹ್ಞೂ
ಸೊ ಈ ನಿಮ್ಮ ಈ ದೇಸಿ ಉತ್ಪನ್ನಗಳ ಮಾರಾಟ ಮತ್ತು ಸಾವಯವ ಸಂತೆಯ ಅನುಭವದಲ್ಲಿ ಇದನ್ನು ಖರೀದಿ ಮಾಡೋರು ಹೆಚ್ಚು ಮಧ್ಯಮ ಕೆಳ ಮಧ್ಯಮ ವರ್ಗದವರು ಅಥವಾ ಎಲ್ಲವರು ಬರ್ತಾರಾ?
ಹ್ಞೂ ಹೆಚ್ಚು ಅದೇ ಮಧ್ಯಮ ವರ್ಗದವರೇ ಬರ್ತಾರೆ.
ಬರ್ತಾರೆ. ಹಾಂ ಹಾಂ
ಹಾಂ, ಕೆಳವರ್ಗದವ್ರು ಬಂದು ಬಂದ ಮೇಲೆ ಅವ್ರು ಬ ರೆಗ್ಯುಲರ್ ಬರ್ತಾ ಇರ್ತಾರೆ.
ಹಾಂ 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 ಅನುಮಾನ ಪಡ್ತಾರೆ ಬರೋಕ್ಕೆ.
ಮೊದಲು ಬರುವಾಗ ಸ್ವಲ್ಪ ಹೆದರ್ತಾರೆ ಅನು ಹಾಂ, ಆರ್ಗ್ಯಾನಿಕ್ ಸಂತೆ ಅಂದರೆ ಇಲ್ಲಿ ರೇಟ್ ಜಾಸ್ತಿ ಇರ್ಬೋದು ಅಂತೆಲ್ಲ ವಿಚಾರ ಮಾಡ್ತಾರೆ.
ಹಾಂ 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 ಹ್ಞೂ ಹ್ಞೂ
ಆದರೆ ಒಂದ್ಸರಿ ಬಂದ ಮೇಲೆ ಅವ್ರಿಗೆ ಗೊತ್ತಾಗ್ತದೆ, ಮತ್ತೆ ಮತ್ತೆ ಬರ್ತಾರೆ.
ಹ್ಞೂ ಹಾಂ. ಅಂದರೆ ಈ ಆರ್ಗ್ಯಾನಿಕ್ ಅಂತಂದರೆ ಹೆಂಗಾಗಿದೆ ಅಂದರೆ ದುಬಾರಿ, ಮತ್ತು ಈ ದುಬಾರಿಯನ್ನು ಖರೀದಿ ಮಾಡುವವರು ಯಾರು?
ಹೌದು,
ಮಧ್ಯಮ, ಕೆಳ ಮಧ್ಯಮ ಮತ್ತು ಅವರು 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 ಖರೀದಿ ಮಾಡ್ತಾರೆ ಅಂತ.
ಮೇಲ್ವರ್ಗದವರು. ಹ್ಞೂ.
ಸೊ ಇದು ಈ ಒಂದು ಇದನ್ನು ಬಿಡಿಸ್ಕೊಳ್ಳಿಕ್ಕೆ ಯಾವ ಥರ ಮುಂದಿನ ಪ್ಲ್ಯಾನ್ ಏನಾದ್ರು ಮಾಡಿದ್ದೀರಾ ಹೇಗೆ?
ಅದು ನಾವು ಅದೇ ಸಂತೆ ಮಾಡ್ತಾ ಮಾಡ್ತಾ ವಿಚಾರ ಮಾಡ್ತಾ ಇರ್ತೀವಿ.
ಹಾಂ ಹಾಂ
ಅದು ಅಲ್ಲೂ ನಮ್ದು ಲಕ್ಷ್ಯ ಇರ್ತದೆ. ಅಂದರೆ ಅವರು ತುಂಬ ಆರ್ಗ್ಯಾನಿಕ್ ಅಂತೇಳಿ ಮಾರ್ಕೆಟ್ನಿಗಿಂತ ಹೆಚ್ಚಿಗೆ ರೇಟಲ್ಲಿ ಮಾರಾಟ ಮಾಡುವಂಗಿಲ್ಲ ಇಲ್ಲಿ ನಮ್ಮ ಪ್ಲೇಸಿಗೆ ಬಂದಮೇಲೆ.
ಹಾಂ ಹಾಂ ಹಾಂ. ಹೌದಾ?
ಹಾಂ, ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಮಾಡ್ಬೋದು, ಆದರೆ ಸಿಕ್ಕಾಪಟ್ಟೆ ಅವರಿಗೆ ಮನ್ಸಿಗೆ ಬಂದಂಗೆಲ್ಲ ಮಾರಾಟ ಮಾಡೋದು ಇಲ್ಲ.
ಹಾಂ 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 ಹಾಂ. ಪ್ರಮಾ ಹಾಂ ಹಾಂ ಮಾಡ್ಬೋದು. ಹಾಂ ಹಾಂ ಹಾಂ. ರೇಟ್ ಫಿಕ್ಸ್ ಮಾಡೋಂಗಿಲ್ಲ. ಹಾಂ ಹಾಂ ಹಾಂ. ಸೊ ಆ ಒಂದು ಕಂಟ್ರೋಲ್ ಚೆಕ್ ಬ್ರೇ ಬ್ರೇಕನ್ನು ಇಟ್ಟಿದ್ದೀರಿ ನೀವು ಅಲ್ವಾ?
ಹ್ಞೂ. ಹಾಂ, ಕಂಟ್ರೋಲ್ ಇಟ್ಕೊಂಡು. ಹೌದು ಹೌದು.
ಹಾಂ. ಮೇಡಮ್, ನನಗೆ ಖಾಸಗಿಯಾಗಿ ಪ್ರಕಾಶ್ ಭಟ್ರು ಹೇಳ್ತಿದ್ರು, ನಿಮ್ಮದೊಂದು ಕ್ವಾಲಿಟಿ ಬಗ್ಗೆ ಹೇಳ್ತಿದ್ರು ಅವರು. ಅವರು ಯಾವುದೇ ಒಂದು ವಸ್ತುವನ್ನು ಬಳಕೆ ಮಾಡುವ ಬ- ಅದು ದೀರ್ಘಕಾಲವಾಗಿ ಬಳಕೆ ಮಾಡುವುದು ಮತ್ತು ಸ್ವಲ್ಪ ಏನೇ ಇದು ಸಿಂಪಲ್ ಆಗಿ ಬದುಕುವಂಥ ಒಂದು ಗುಣವನ್ನು ಗುಣ ನಿಮ್ಮಲ್ಲಿದೆ, ಆ ಒಂದು ಕೌಶಲ್ಯ ಇದೆ ಅಂತ. ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಮೇಡಮ್.
ಆದರೆ ನಮ್ಗೆ ಯಾವುದನ್ನು ತುಂಬ ತುಂಬ ಮಾಡಿ ವೇಸ್ಟ್ ಮಾಡೋದು ಆ ಥರ ನನ್ನ ಜಾಯಮಾನದಲ್ಲೇ ಇಲ್ಲ.
ಹಾಂ ಹಾಂ
ಏನು ಉಪಯೋಗಿಸಿದ್ದಾದರೂ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಾಡ್ತೇನೆ.
ಹಾಂ. ಹ್ಞೂ
ಉದಾಹರಣೆಗೆ ನಮ್ಮಲ್ಲಿ ಒಂದು ಪ್ರೆಷರ್ ಕುಕ್ಕರ್ ಇತ್ತು, ಈಗ ಹೋಗಿದೆ, ಒಂದು ಐವತ್ತು ವರ್ಷ ಆಗಿತ್ತು ನೋಡಿ ಅದು.
ಹ್ಞೂ. ಹಾಂ
ಅದನ್ನೇ ಬಳಸ್ತಾ ಇದ್ವಿ ನಾವು.
ಹಾಂ
ಈಗೊಂದು ವರ್ಷದಿಂದ ಸ್ವಲ್ಪ ಅದು ಪ್ರಾಬ್ಲಮ್ ಆಯಿತು, <laughs> ಬಳಸ್ಲಿಕ್ಕೆ ಆಗಲಿಲ್ಲ ಅಂತೇಳಿ ಬಿಟ್ವಿ.
ಹಾಂ. ತೀರಾ ಅಂಗವಿಕಲ ಆಯ್ತು ಅಂತ ಕಾಣುತ್ತೆ. ಹಾಂ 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 ಹಾಂ
ಇವನ್ ನಮ್ಮದು ಫಿಲ್ಟರ್ ಇದೆ, ನಾವು ಈಗ ಹೊಸ ಹೊಸ ಫಿಲ್ಟರ್ ಎಲ್ಲ ಬಂದಿದೆಯಲ್ಲ, ಆ ಥರ ಅದು ಯಾವುದಕ್ಕೂ ಹೋಗಿಲ್ಲ.
ಹಾಂ. ಹೌದೌದು.
ಈ ಕ್ಯಾಂಡ್ಲ್ ಬರ್ತದೆ ನೋಡಿ, ಮೂರು ಕ್ಯಾಂಡ್ಲ್ ಹಾಕಿ ಫಿಲ್ಟರ್ ಮಾಡ್ತೀವಲ್ಲ, ಮೊದಲು ಬಂದಿತ್ತು, ಅದನ್ನೇ ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ. ಹೌದು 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 ಹೌದು. ಹಾಂ.
ಅದು ಸುಮಾರು ನಲ್ವತ್ತು ನಲ್ವತ್ತೈದು ವರ್ಷದ್ದಿದೆ ನಮ್ಮದು.
ಎಲ್ಲ ನೀವು ಅರ್ಧ ಶತಮಾನದ ಕಥೆನೇ ಹೇಳ್ತಿದ್ದೀರಾ. ಹಾಂ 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 ಹಾಂ.
<laughs> ಅದೇ ಹೀಗೆ ಯಾವುದನ್ನು ತಗೊಬಂದೆ ನಾಲ್ಕು ದಿವಸ ಯೂಸ್ ಮಾಡಿದೆ ಇದು ಬೇಡ ಅಂತೇಳಿ ನಾವು ಬಿಸಾಡಿದ್ದು ಇದೇ ಇಲ್ಲ, ಉದಾಹರಣೆನೇ ಇಲ್ಲ.
ಹೀಗೆ ಹಾಂ ಹೀಗೆ ಹಾಂ ಹ್ಞೂ ಹಾಂ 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 ಹಾಂ
ಏನಾದರೂ ಒಂದು ಸಾಮಾನು ಬೇಕು ಅಂದರೆ ಒಂದು ಹತ್ತು ಸರಿ ವಿಚಾರ ಮಾಡ್ತೀವಿ, ಅದು ನಮಗೆ ಬೇಕಾ, ನಾವು ಎಷ್ಟು ಯೂಸ್ ಮಾಡ್ತೀವಿ, ಅದನ್ನು ಲಕ್ಷ್ಯದಲ್ಲಿ ಇಟ್ಟುಕೊಂಡು ನಾವು ಸಾಮಾನೆಲ್ಲ ಖರೀದಿ ಮಾಡ್ತೀವಿ.
ಹಾಂ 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 ಹಾಂ. ಅಂದರೆ ಈ ಇದ್ರ ಮೂಲಕ ನೀವು ಏನೆಲ್ಲ ಕೊಟ್ಟಿದ್ದೀರಾ ಸಮಾಜಕ್ಕೆ ಅಂದರೆ, ಯೂಸ್ ಆ್ಯಂಡ್ ಥ್ರೋ ಕಲ್ಚರನ್ನು ಬಿಡಿ, ಇರೋ ತೆಗೆದುಕೊಂಡಿರೋ ವಸ್ತುವನ್ನು ಸುಸ್ಥಿರವಾಗಿ ಬಳಸಿ ಅದನ್ನು ಉಳಿಸ್ಕೊಳ್ಳಿ ಅಂತಲ್ವಾ ಮೇಡಮ್?
ಹಾಂ, ಹೌದು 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 ಹೌದು, ಖಂಡಿತ ಹಾಗೆ ಮಾಡಬೇಕು.
ಹಾಂ ಅಲ್ವಾ? ಓಕೆ ಓಕೆ. ಹಾಂ, ಹಾಗೆ ಮಾಡಬೇಕು.
ಹ್ಞೂ.
ಮತ್ತೆ ಏನಾದ್ರು ಹೇಳೋಕ್ಕಿದೆಯಾ ಮೇಡಮ್?
ಇಲ್ಲ.
ಇಲ್ವಲ್ಲ? ಆ, ಧನ್ಯವಾದಗಳು ಆ, ಸುನಂದಾ ಮೇಡಮ್ ಅವರಿಗೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಶಬರಿ ಸಾಗರ್. ನಮಸ್ತೆ.